Praise the Lord. ಎಜೆಕಿಯೇಲ ಪ್ರವಾದಿಯ ಗ್ರಂಥ ಮೂವತ್ನಾಲ್ಕನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ ತಂದೆಯಾದ ದೇವರು ನಮಗೆ ಹೇಳ್ತಾರೆ, ನೀವು ನನ್ನ ಕುರಿಗಳು, ನನ್ನ ಕಾವಲಿನ ಕುರಿಗಳು, ನರಕುರಿಗಳಾದ ನಿಮಗೆ ನಾನೇ ದೇವರು ಎಂದು ಸರ್ವೇಶ್ವರ ಸ್ವಾಮಿ ನಮಗೆ ನುಡಿದಿದ್ದಾರೆ ಎಂಬುದಾಗಿ. ಹೌದು ಪ್ರಿಯರೇ, ನಾವು ದೇವರ ಕುರಿಗಳು, ದೇವರ ಕೈಯಲ್ಲಿರುವಂಥ ಕುರಿಗಳು ನಾವು. ಅವರೇ ನಮ್ಮನ್ನ ಕಾವಲಿದ್ದು ಕಾಯುವಂತ ದೇವರಾಗಿದ್ದಾರೆ. ಅವರು ಹೇಳ್ತಾರೆ, ಈ ಲೋಕದಲ್ಲಿ ನಿನಗೆ ಯಾರೂ ಇಲ್ಲ ಎಂಬುದಾಗಿ ಕೊರಗ್ತಾ ಇದೆಯಾ, ಚಿಂತೆ ಪೇಚಾಟದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀಯಾ, ಕುಗ್ಗಿ ಹೋಗಿದ್ದೀಯಾ, ನನ್ನ ನೋಡುವವರು ಯಾರೂ ಇಲ್ಲ, ನನಗೆ ಸಮಾಧಾನ ಪಡಿಸುವವರು ಯಾರೂ ಇಲ್ಲ, ನನ್ನ ಕಷ್ಟ ದುಃಖಕ್ಕೆ ಯಾರೂ ಆಗೋದಿಲ್ಲ ಎಂಬ ನಿರಾಶೆಯಲ್ಲಿ ನೀನಿದ್ದರೆ ಯೇಸು ಹೇಳ್ತಾರೆ, ನಿನ್ನನ್ನು ಕಾದು ಕಾಪಾಡುವಂತ ದೇವರು ನಾನು, ನಿನ್ನ ಕಾವಲಿ ನನ್ನ ಕಾವಲಿನ ಕುರಿ ನೀನು, ನಾನು ನಿನ್ನನ್ನು ಕಾಯ್ತೇನೆ, ನಿನ್ನ ಮಾರ್ಗವನ್ನು ಸರಾಗ ಮಾಡ್ತೇನೆ, ನಿನ್ನನ್ನು ಈ ಒಂದು ಇಕ್ಕಟ್ಟಿನಿಂದ ನಾನು ತಪ್ಪಿಸ್ತೇನೆ, ನಿನಗೆ ಆಶ್ರಯ ದುರ್ಗ ನಾನಾಗಿದ್ದೇನೆ, ನೀನು ಭಯಪಡಬೇಡ, ಹೆದರಬೇಡ, ನಿನ್ನ ದೇವರು ನಾನು, ನಿನ್ನ ರಕ್ಷಕ ನಾನು, ನಿನಗೆ ನಾನು ಬಿಡುಗಡೆಯನ್ನು ಕೊಟ್ಟು ನಿನಗೆ ಸಮೃದ್ಧಿಯ ಜೀವನವನ್ನು ನಾನು ಕೊಡುತ್ತೇನೆ, ನೀನು ಬಿದ್ದು ಹೋಗದಂತೆ ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ ಎಂಬುದಾಗಿ. ಆ ದೇವರ ಕುರಿಯಾಗಿರುವ ನಾವು ಯಾವುದಕ್ಕೂ ಹೆದರದೆ, ಬೆದರದೆ, ಅಂಜದೆ ಈ ಲೋಕದಲ್ಲಿ ಆ ದೇವರನ್ನು ಸ್ತುತಿಸುತ್ತಾ ಆರಾಧಿಸುತ್ತಾ ಜೀವಿಸೋಣ. Praise the Lord.